ನಮಸ್ಕಾರ. ತೂತುಗಳ್ದು ಬಟ್ಲಾಗಲಿ ಇಲ್ಲ ತಟ್ಟೆ ಆಗಲಿ ಎರಡರಲ್ಲಿ ಒಂದು ತಗೊಳ್ಳಿ. ಬಟ್ಟೆ ಪೀಸುಗಳು, ನನ್ನ ಮಗಂದು ನೈಟ್ ಪ್ಯಾಂಟ್ ಇತ್ತು ಇಲ್ಲ ಪ್ಲಾಜೋ ಪ್ಯಾಂಟು, ಯಾವುದ್ರಲ್ಲಾದರೂ ಬಟ್ಟೆ ಪೀಸಸ್ದು ಕಟ್ ಮಾಡಿ ತಗೋಬೇಕು. ಈ ಥರ ಉದ್ದಕ್ಕೆ ಒಂದು 2-2 ಇಂಚು ಉದ್ದ ನೋಡ್ಕೊಂಡು ತಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ. ಒಂದಿಷ್ಟು ಪಟ್ಟಿಗಳು ಕಟ್ ಮಾಡ್ಕೋಬೇಕು. ನಾನು ಹೆಂಗೆ ಇಡ್ತಾ ಇದ್ದೀನಲ್ಲ, ಒಂದ್ರ ಮೇಲೆ ಒಂದು ರೌಂಡಾಗಿ ಹಂಗೆ ಇಟ್ಬಿಡಿ. ಹಂಗಿಟ್ಬಿಟ್ಟು ಈ ತೂತುಗಳ ಬಟ್ಲನ್ನು ಮಧ್ಯದಲ್ಲಿ ಇಟ್ಬಿಡಿ. ಇಲ್ಲ ತಟ್ಟೆ ತಗೊಂಡ್ರೆ ತಟ್ಟೆನಾದರೂ ಇಟ್ಬಿಟ್ಟು ಒಂದು ಸೇಫ್ಟಿ ಪಿನ್ ತಗೊಂಡು ಸೇಫ್ಟಿ ಪಿನ್ಗೆ ಈ ಪಟ್ಟಿಗಳೆಲ್ಲ ನೀವು ಕಟ್ ಮಾಡಿರ್ತೀರಲ್ಲ, ಈ ಪಟ್ಟಿಗಳನ್ನ ಹಾಕ್ಕೊಬಿಡ್ಬೇಕು. ಸೇಫ್ಟಿ ಪಿನ್ ಹಾಕ್ಕೊಳ್ಳೋದ್ರಿಂದ ಏನಿಲ್ಲ, ಬಂದುಬಿಡಲ್ಲ, ಇವಾಗ ಲೂಸ್ ಬಿಡಲ್ಲ. ಮತ್ತು ನಾವು ಮಾಡೋವಾಗ ತುಂಬ ಸುಲಭವಾಗಿ ಮಾಡ್ಕೋಬೋದು. ಮತ್ತು ಟೈಟಾಗಿರುತ್ತೆ ಅಂತ ನಾನು ಸೇಫ್ಟಿ ಪಿನ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಸೇಫ್ಟಿ ಪಿನ್ನೇ ತಕ್ಕೊಳ್ಳಿ, ಚಿಕ್ಕದು ತಗೊಳಕ್ಕೆ ಹೋಗ್ಬಿಡಿ, ಆಗಲ್ಲ. ಮತ್ತು ಸೇಫ್ಟಿ ಪಿನ್ ಹಾಕ್ಕೊಬಿಟ್ಟೆ. ಮತ್ತು ಹಿಂಗೆ ತಿರುಗಿಸ್ಬಿಟ್ಟು ತೋರಿಸ್ತೀನಿ ನೋಡಿ, ಎಲ್ಲನೂ ಕರೆಕ್ಟಾಗಿ ಸರಿಯಾಗಿ ಮಾಡ್ಕೊಬಿಡಿ. ಎಕ್ಸ್ಟ್ರಾ ಇನ್ನೂ ಒಂದು ಬಟ್ಟೆ ತಗೊಂಡಿದ್ದೆ, ಇದನ್ನು ಗಂಟು ಹಾಕ್ಕೊಂಡೆ ಒಂದು ಸೈಡಲ್ಲಿ. ಲಾಸ್ಟ್ ಎಡ್ಜಸ್ಗೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಬಿಡಿ. ಸೇಮ್ ನಾನು video ದಲ್ಲಿ ತೋರಿಸ್ಕೊಟ್ಟಂಗೆ ಸೇಫ್ಟಿ ಪಿನ್ ಹಾಕ್ಕೊಂಡು video ದಲ್ಲಿ ನಾನು ತೋರಿಸ್ಕೊಟ್ಟಂಗೆ ಮಾಡ್ಕೊಂಡು ಹೋಗ್ಬೇಕು ನೀವು ಕೂಡ. ಒಂದು ಪಟ್ಟಿ ಮೇಲೆ ಇನ್ನೊಂದು ಪಟ್ಟಿ ಕೆಳಗಡೆಗೆ, ಒಂದು ಪಟ್ಟಿ ಮೇಲೆ ಇನ್ನೊಂದು ಪಟ್ಟಿ ಕೆಳಗಡೆ, ಸೇಮ್ ಹಿಂಗೆ ಬರಬೇಕು. ನಾನು video ದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮಾಡ್ಕೋಬೇಕು ನೀವು ಕೂಡ. ನೋಡಿ, ಒಂದು ಪಟ್ಟಿ ಮೇಲೆ ಕೆಳಗಡೆ ಸೇಮ್ ಲಾಸ್ಟ್ವರೆಗೂ ನಾವು ಗಂಟು ಹಾಕಿದ್ದೀವಲ್ಲ ಅಲ್ಲಿಗೆ ಬರೋವರೆಗೂ ಸೇಮ್ ಹಂಗೆ ಮಾಡ್ಕೊಳ್ಳಿ. ಮತ್ತು ಇವಾಗ ಪಟ್ಟಿ ಮೇಲೆ ಹೋಗಿತ್ತಲ್ಲ, ಆ ಪಟ್ಟಿ ಕೆಳಗಡೆಗೆ ನೋಡಿ, ಪಟ್ಟಿ ಮೇಲೆ ಹೋಗಿತ್ತಲ್ಲ, ಇದನ್ನು ಕೆಳಗಡೆಗೆ ಮಾಡ್ಕೋಬೇಕು ನೀವು. ಕೆಳಗಡೆ ಮಾಡಿಕೊಂಡು ಸೇಮ್ ಫಸ್ಟಲ್ಲಿ ನಾನು ಹೆಂಗೆ ತೋರಿಸ್ಕೊಟ್ಟಿದ್ನೋ ಹಿಂಗೇ ಮಾಡ್ಕೊಂಡು ಬರಬೇಕು. ಒಂದು ಎರಡು ಸರ್ತಿ ನಿಮಗೆ ಕಷ್ಟ ಆಗ್ಬೋದು, ಮತ್ತು ಮಾಡ್ಕೊಂಡು ಬಂದಿದ್ದೀರ ಅಂದರೆ ಕರೆಕ್ಟಾಗಿ ಬಂದುಬಿಡುತ್ತೆ, ಮತ್ತು ಬೇಗ ಬೇಗ ಆಗುತ್ತೆ. ಒಂದೇ ಸತಿಗೆ ನೀವು ಸೇಫ್ಟಿ ಪಿನ್ ಹಾಕಿರ್ತೀರಲ್ಲ, 3-4 ಮನೆಗೆ ಹಾಕ್ಕೊಂಡು ಹೊರ್ಟೋಗ್ಬೋದು ಸೇಫ್ಟಿ ಪಿನ್ ಹಾಕ್ಕೊಳ್ಳೋದ್ರಿಂದ. ಹಳೆ ಬಟ್ಟೆಗಳಂತೂ ಸಾಮಾನ್ಯವಾಗಿ ಮನೆಗಳಲ್ಲಿ ಇದ್ದೇ ಇರುತ್ತೆ. ಮಕ್ಕಳ ನೈಟ್ ಪ್ಯಾಂಟು, ಟೀ ಶರ್ಟ್ಸು, ಯಾವುದೇ ಬಟ್ಟೆ ಆದರೂ ತಗೋಬೋದು ನೀವು. ಕಲರ್ ಕಾಂಬಿನೇಷನ್ನು ನಾನು ಹೇಳಿರೋದೇ ಮಾಡಬೇಕಂತೇನಿಲ್ಲ, ನಿಮ್ಗೆ ಇಷ್ಟ ಬಂದಿರೋ ಕಲರ್ ಕಾಂಬಿನೇಷನಲ್ಲಿ ವೈಟು ಬ್ಲ್ಯಾಕ್ ಮಾಡ್ಕೋಬೋದು, ಇಲ್ಲ ಬ್ಲ್ಯಾಕ್ ಆ್ಯಂಡ್ ಪಿಂಕ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಬಂದಿರೋ ಕಲರ್ಸಲ್ಲಿ ನೀವು ಮಾಡ್ಕೋಬೋದು. ನೋಡಿ ತೋರಿಸ್ತೀನಿ. 2-3 ಮನೆ ಒಂದೇ ಸತಿ ಹಾಕ್ಕೊಂಡು ಬಂದೆ. ಫಸ್ಟಲ್ಲಿ ಒಂದೆರಡು ಕಷ್ಟ ಆದ್ರೂ ಮತ್ತೆ ಮತ್ತೆ ಬೇಗ ಬೇಗ ಆಗುತ್ತೆ, ಟೈಮ್ ಕೂಡ ತಗೊಳ್ಳಲ್ಲ. ಮತ್ತು ಮನೆಯಲ್ಲಿ ವೇಸ್ಟಾಗಿರೋ ಬಟ್ಟೆಗಳೆಲ್ಲ ಇದನ್ನು ನಾವು ಮಾಡ್ಕೊಳ್ಳೋದಲ್ವಾ, ಏನು ನಮ್ದು ಏನು ಖರ್ಚಿರಲ್ಲ. ಆಚೆಯಿಂದ ನಾವು ಹಣ ಕೊಟ್ಟು ತರೋ ಬದಲು ಮನೆಯಲ್ಲೇ ಸುಲಭವಾಗಿ ನಮ್ಗೆ ಇಷ್ಟ ಬಂದಿರೋ ಕಲರಲ್ಲಿ ನಾವು ಮಾಡ್ಕೋಬೋದು. ನೋಡಿ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಹಿಂಗೆ ಇನ್ನು ಲಾಸ್ಟ್ ಎಡ್ಜಸ್ ಬಂದಾಗ ಸೂಜಿ ದಾರದಲ್ಲಿ ಹೊಲಿಯನ್ನು ಹೊಲ್ಕೋಬೋದು, ಇಲ್ಲ ಚಿಕ್ಕದಾಗಿ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಡಿ. ನಾನು ಚಿಕ್ಕದಾಗಿ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಬಿಟ್ಟೆ. ನೋಡಿ ಎಕ್ಸ್ಟ್ರಾ ಬಟ್ಟೆ ಸೈಡ್ಗೆ ಬಂದಿತ್ತಲ್ಲ, ಇದನ್ನು ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ಲಾಸ್ಟ್ ಎಡ್ಜಸ್ಗೆ ಸೇಮ್ ಸೇಫ್ಟಿ ಪಿನ್ ಹಾಕ್ಬಿಟ್ಟು ಫಸ್ಟಲ್ಲಿ ನಾನು ತೋರಿಸ್ಕೊಟ್ನಲ್ಲ ಹಂಗೆ ಮಾಡಿಕೊಂಡು ಬರಬೇಕು. ನಿಮ್ಮ ಬಟ್ಟೆ ಪೀಸ್ ನೀವು ತಗೊಂಡಿರ್ತೀರಲ್ಲ, ಬಟ್ಟೆ ಪೀಸ್ ಆಗೋಗೋವರೆಗೂ ಸೇಮ್ ಇದೇ ಥರನೇ ಮಾಡ್ಕೊಂಡು ಬರಬೇಕು. ನೋಡಿ ನಾನು ಸೇಮ್ video ದಲ್ಲಿ ತೋರಿಸ್ಕೊಟ್ಟಂಗೆ ಮಾಡ್ಕೊಂಡು ಬರ್ತಾ ಇದ್ದೀನಲ್ಲ.
ಅಂದರೆ ನಾವು ತಗೊಂಡಿರ್ತೀವಲ್ಲ ತಟ್ಟೆ ಆಗಲಿ ಬಟ್ಲು ಮತ್ತು ಬಟ್ಟೆ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಕರೆಕ್ಟಾಗಿ ನಾನು ಒಂದಷ್ಟು ಚಿಕ್ಕದು ತೋರಿಸ್ತಾ ಇದ್ದೀನಿ. ನೀವು ಇದನ್ನೇ ದೊಡ್ಡದಾಗಿ ಬೇಕಾದರೂ ಮಾಡ್ಕೋಬೋದು. ಇದನ್ನು ನಾನು ಹೆಂಗೆ ಬಳಸ್ಕೊತೀನಿ ಅಂದರೆ ನಮ್ಮ ಮನೆಯಲ್ಲಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಲಾಸ್ಟ್ ಎಡ್ಜಸ್ ಇನ್ನೇನು ಲಾಸ್ಟಿಗೆ ಬಂದುಬಿಟ್ಮೇಲೆ ಗಂಟು ಹಾಕ್ಕೋಬೇಕು. ಲಾಸ್ಟಿಗೆ ಬಂದಾಗ ಒಂದು 2ರಿಂದ 3 ಗಂಟು ಹಾಕ್ಕೊಬಿಡಿ, ನೋಡಿ. ಲಾಸ್ಟ್ ಬಂದುಬಿಟ್ಟು ಸೇಫ್ಟಿ ಪಿನ್ ತೆಗೆದುಬಿಟ್ಟು ಲಾಸ್ಟಲ್ಲಿ ಗಂಟು ಹಾಕ್ಕೊತಾ ಇದ್ದೀನಿ. ಒಂದು 2 ಗಂಟಾದರೂ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಡಿ. ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ, ಮತ್ತು ತಿರುಗಿಸ್ಬಿಟ್ಟು ಸೇಫ್ಟಿ ಪಿನ್ ತೆಗೆದುಬಿಡಿ. ನೋಡಿ, ಸೇಫ್ಟಿ ಪಿನ್ ತೆಗೆದುಬಿಟ್ಟು ಪಟ್ಟಿಗಳಷ್ಟೇ ನೀವು ಕಟ್ ಮಾಡಿ ಪೀಸಸ್ ಇರುತ್ತಲ್ಲ, ಇದನ್ನು ಒಂದೊಂದೇ ತೆಗೀರಿ. ಒಂದೇ ಸತಿ ಸೇಫ್ಟಿ ಪಿನ್ನಲ್ಲಿ ಥರ ಎಳೆದು ಬಿಡಬೇಡಿ. ನೋಡಿ, ಸುಂದರವಾದ ಚಿಕ್ಕ door mat ರೆಡಿ ಆಯಿತು. ಇದನ್ನೇ ನೀವು ದೊಡ್ಡದಾಗಿ ಬೇಕಾದರೂ ಮಾಡ್ಕೋಬೋದು. ಲಾಸ್ಟ್ ಉದ್ದ ಬಟ್ಟೆ ಜಾಸ್ತಿ ಇತ್ತಲ್ಲ, ಇದನ್ನು ನಾನು ಗಂಟು ಹಾಕ್ಕೊತಾ ಇದ್ದೀನಿ. ಎರಡೆರಡು ಹಿಡ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಪೀಸ್ ಉದ್ದ ಉದ್ದ ಪಟ್ಟಿಗಳಿತ್ತಲ್ಲ, ಎರಡು ಬಂದುಬಿಡ್ದೀರ ಒಂದು ಎರಡೆರಡು ಗಂಟು ಹಾಕ್ಕೊಂಡು ಬರ್ಬೋದು. ಇಲ್ಲ ನಮಗೆ ಎಕ್ಸ್ಟ್ರಾ ಬೇಡ ಅನ್ನೋರು ಕಟ್ ಮಾಡ್ಕೊಬಿಡಿ. ಕಟ್ ಮಾಡೋದಕ್ಕಿಂತ ಈ ಥರ ಗಂಟುಗಳು ಹಾಕಿದ್ರೆ ಬಂದುಬಿಡೋದು ಇಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಉದ್ದ ಜಾಸ್ತಿ ಇದೆ, ಅದರಿಂದ ನಾನು ಸ್ವಲ್ಪ ಬಟ್ಟೆ ಪೀಸ್ ಕಟ್ ಮಾಡಿಬಿಡ್ತಾ ಇದ್ದೀನಿ. ನನಗೆ ಎಷ್ಟು ಉದ್ದ ಬೇಕೋ ಅಷ್ಟು. ನೀವು ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಪೀಸ್ ಇದ್ದರೆ ಇದನ್ನು ಕಟ್ ಮಾಡಿಬಿಡಿ. ಇದನ್ನು ನೀವು door mat ಆಗಾದರೂ ಬಳಸ್ಕೋಬೋದು. ಕಿಚನಲ್ಲಿ ಪೀಠ ಇಟ್ಬಿಟ್ಟು ಲಟ್ಸತ್ತೀವಲ್ಲ ಚಪಾತಿ, ಪೀಠದ ಕೆಳಗಡೆ ಆದರೂ ಹಾಕ್ಕೋಬೋದು. ಇಲ್ಲ ಫ್ಲವರ್ ವಾಸ್ ಆದರೂ ಇದ್ರ ಮೇಲೆ ಇಟ್ಕೋಬೋದು. ಹಂಗೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಹೊಸ ಬಟ್ಟೆಗಳಲ್ಲಿ ಮಾಡಿದ್ರೆ ದೇವ್ರ ಮನೆಯಲ್ಲಾದರೂ ಇಟ್ಕೋಬೋದು. ಟ್ರೈ ಮಾಡಿ. video ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ.